ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮ್ಮ ಕೂದಲು ಸಾಕಷ್ಟು ಡ್ರೈ ಆಗಿಬಿಟ್ಟಿದೆಯಾ ಅಂದಾಗ ಈ ಒಂದು ರೆಮಿಡಿನ ಬಳಸಿ ನೋಡಿ. ಜೊತೆಗೆ ನಿಮ್ಮ ಕೂದಲು ಬೆಳವಣಿಗೆ ಕೂಡ ಸಾಕಷ್ಟು ರೀತಿಯಲ್ಲಿ ಇದನ್ನು ಬಳಸೋದ್ರಿಂದ ಆಗುತ್ತೆ ಹಾಗೂ ಕೂದಲು ಸಿಲ್ಕಿ ಶೈನಿ ಕೂಡ ಆಗುತ್ತೆ. ಹಾಗೂ ಯಾರಿಗೆಲ್ಲ ದಿನಕ್ಕೂ ದಿನ ಹೇರ್ ಲೈನ್ ತುಂಬ ದೊಡ್ಡದಾಗ್ತಾ ಇದೆ, ಎಷ್ಟೇ ನೀವು ಪ್ರಯತ್ನ ಮಾಡಿದ್ರೂ ಕೂದಲು ಬೆಳವಣಿಗೆ ಅಂತೂ ಆಗ್ತಾನೇ ಇಲ್ಲ ಅಂದಾಗ ಖಂಡಿತ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿದ್ರೆ ನಿಮ್ಮ ಕೂದಲು ಉದ್ದವಾಗಿ, ದಪ್ಪವಾಗಿ ಹಾಗೂ ಸಿಲ್ಕಿ ಶೈನಿ ಸಾಫ್ಟ್ ಕೂಡ ಆಗುತ್ತೆ. ಸೊ ನೋಡಿ, ಕೆಮಿಕಲ್ ಬಳಸದೆ ನ್ಯಾಚುರಲ್ ರೀತಿಯಲ್ಲಿ ಯಾವ ಥರ ನೀವು ನಿಮ್ಮ ಕೂದಲನ್ನ ಕಪ್ಪು ಮಾಡ್ಕೋಬಹುದು, ಜೊತೆಗೆ ಕೂದಲನ್ನ ಬೆಳವಣಿಗೆ ಕೂಡ ಎಷ್ಟು ಒಳ್ಳೆಯ ರೀತಿಯಲ್ಲಿ ಮಾಡ್ಕೋಬಹುದು ಅಂತ ಈ ಒಂದು ರೆಮಿಡಿ ಇದೆ ಫ್ರೆಂಡ್ಸ್. ಯಾವ ಒಂದು ಕೆಮಿಕಲ್ ಇಲ್ಲ, ಏನೂ ಇಲ್ಲ, ನ್ಯಾಚುರಲ್ ಆದಂಥ ರೆಮಿಡಿ ಖಂಡಿತ ಟ್ರೈ ಮಾಡಿ, ನಿಮಗೆ ಸಾಕಷ್ಟು ಉಪಯೋಗಿ ಬರೋವಂಥದ್ದು ಹಾಗೂ ಇದರಿಂದ ಯಾರಿಗೂ ಏನೂ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಸೊ ತಡ ಮಾಡದೆ ಬನ್ನಿ ನೋಡೋಣ ವೀಕ್ಷಕರೇ, ಇವತ್ತಿನ ರೆಮಿಡಿ ಏನಂತ. ಸೊ ನೋಡಿ, ಮೊಟ್ಟ ಮೊದಲಿಗೆ ಇಲ್ಲಿ ನಾನು ತೊಗೊಂಡಿರೋದು ಲಿಂಬೆಹಣ್ಣು. ಲಿಂಬೆಹಣ್ಣು ಹೆಂಗಪ್ಪ ನಮ್ಮ ಕೂದಲಿಗೆ ಉದ್ದವಾಗಿ ಮಾಡುತ್ತೆ ಅಂತ ನೀವು ಹೇಳ್ತೀರಾ? ಸೊ ಲಿಂಬೆಹಣ್ಣು ನೋಡಿ, ವೈಟಮಿನ್ ಸಿ ಇರುತ್ತೆ ಇದರಲ್ಲಿ ಹಾಗೂ ಆ್ಯಂಟಿಫಂಗಲ್ ಆಕ್ಸಿಡೆಂಟ್ ಇರುತ್ತೆ. ನೋಡಿ, ನಮ್ಮ ಸ್ಕ್ಯಾಲ್ಪ್ನಲ್ಲಿ ಕೂದಲು ಯಾವಾಗ ಬೆಳೆಯೋದಿಲ್ಲ ಅಂದರೆ ಡ್ಯಾಂಡ್ರಫ್ ಆದಾಗ ಅಥವಾ ಡ್ರೈನೆಸ್ ಬಂದಾಗ ಹಾಗೂ ಸ್ಕ್ಯಾಲ್ಪ್ನಲ್ಲಿ ಈಚಿನಿಂಗ್ ಇರುತ್ತೆ, ಸ್ಕ್ಯಾಲ್ಪ್ ಒಳ್ಳೆ ರೀತಿಲಿ ಹೆಲ್ದಿಯಾಗಿರೋದಿಲ್ಲ, ಆವಾಗೇ ನಮಗೆ ಏನಂದರೆ ಹೇರ್ ಲಾಸ್ ಪ್ರಾಬ್ಲಮ್ ಆಗುತ್ತೆ. ಸೊ ಆವಾಗ ಅದನ್ನು ತಡೆಯೋಕ್ಕೆ ಈ ಒಂದು ಲಿಂಬೆಹಣ್ಣು ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ನೋಡಿ, ನಾನು ಅರ್ಧ ಅಷ್ಟು ಲಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಅದರದ್ದು ಏನಿದೆ ಜ್ಯೂಸ್ ರಸ ತೆಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಬಂದು ನಾನು ತೊಗೊಂಡಿರೋವಂಥ ಬ್ರೂ ಕಾಫಿ, ಇನ್ಸ್ಟೆಂಟ್ ಕಾಫಿ, ಯಾವುದೇ ಕಾಫಿ ಇದ್ದರೂ ಪರವಾಗಿಲ್ಲ. ಸೊ ಕಾಫಿನ ಹಾಕ್ಕೊಳ್ಬೇಕು. ಕಾಫಿನ ಹಾಕ್ಕೊಳ್ಳೋದ್ರಿಂದ ಕೂದಲು ನ್ಯಾಚುರಲಾಗಿ ಸಿಲ್ಕಿ ಶೈನ್ ಆಗುತ್ತವೆ, ಜೊತೆಗೆ ಕೂದಲನ್ನ ಬಣ್ಣ ಕೊಡೋಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇವೆರಡುಗಳನ್ನು ಇವಾಗ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬರಬೇಕು ಫ್ರೆಂಡ್ಸ್. ಸಾಕಷ್ಟು ಈಸಿ ರೆಮಿಡಿ ಇದೆ ಫ್ರೆಂಡ್ಸ್, ನಿಮಗೆ ಯಾವುದು ಒಂದು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಕಷ್ಟ ಕೂಡ ಆಗೋದಿಲ್ಲ. ತಲೆ ಸ್ನಾನ ಮಾಡೋಕ್ಕೂ ಒಂದು 5 ನಿಮಿಷ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಸಾಕು, ಏನೇ ಇದ್ರೂ ಜಾದು ಅಂತ ನೀವೇ ನೋಡ್ತೀರಾ. ಸೊ ನೆಕ್ಸ್ಟ್ ಬಂದು ಇಲ್ಲಿ ನಾನು ತೊಗೊಂಡಿರೋದು ಆ್ಯಲೋವೆರಾ. ಆ್ಯಲೋವೆರಾ ನಮ್ಮ ಕೂದಲಿಗೆ ನ್ಯಾಚುರಲ್ವಾಗಿ ಸಾಫ್ಟ್ ಮಾಡುತ್ತೆ. ಯಾರ್ದೆಲ್ಲ ಕೂದಲು ಜಾಸ್ತಿ ಡ್ರೈ ಫ್ರೀಸಿ ಆಗಿಬಿಟ್ಟಿದೆ, ಕೂದಲು ಒಳ್ಳೆ ರೀತಿಯಲ್ಲಿ ಬೆಳೀತಾನೆ ಇಲ್ಲ, ಸ್ಪ್ಲಿಟಲ್ಸ್ ಆಗಿದೆ ಅಂದಾಗ ಆ್ಯಲೋವೆರಾನ ಖಂಡಿತ ನೀವು ನಿಮ್ಮ ಕೂದಲಿಗೆ ರೆಗ್ಯುಲರ್ ಆಗಿ ಬಳಸ್ತಾ ಬರಬೇಕು. ಇದನ್ನು ಬಳಸೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ ಹಾಗೂ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ. ಸೊ ನೋಡಿ, ಇಲ್ಲಿ ನಾನು ಫ್ರೆಶ್ ಇರುವಂಥ ಒಂದು ಅಲೋವೆರಾ ಹಾಫ್ ಅಷ್ಟು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ಗಿರುವಂಥ ಅಲೋವೆರಾ ಇಲ್ಲ ಅಂದರೆ ಮಾರ್ಕೆಟ್ನಲ್ಲಿ ಸಿಗುತ್ತೆಲ್ಲ ರೆಡಿಮೇಡ್, ಆ ಒಂದು ಅಲೋವೆರಾ ಜೆಲ್ನ ಕೂಡ ಇಲ್ಲಿ ನೀವು ಬಳಸ್ಕೋಬಹುದು. ಸೊ ಅಲೋವೆರಾ ಹಾಕೋದ್ರಿಂದ ಸಾಕಷ್ಟು ಬೆನಿಫಿಟ್ ಇರುತ್ತೆ ನಮ್ಮ ಕೂದಲಿಗೆ ಫ್ರೆಂಡ್ಸ್. ಸೊ ಯಾವಾಗಲೂ ನಾವು ಕೂದಲಿಗೆ ಆ್ಯಲೋವೆರಾ ಜೆಲ್ ಆಗಲಿ ಅಥವಾ ಆ್ಯಲೋವೆರಾ ಸೀರಮ್ ಆಗಲಿ ಬಳಸ್ತಾ ಇರಬೇಕು. ಇದು ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಸೊ ನೋಡಿ, ಇವಾಗ ಸೈಡಿದ ಭಾಗ ಏನಿದೆ ಅದು ತಗೊಂಡು ಇವಾಗ ಈ ಥರ ನೀವು ಗ್ರೇಟ್ ಮಾಡಿಕೊಂಡ್ರೆ ಏನಂದರೆ ಈಸಿ ಇದಲ್ಲಿ ನಿಮಗೆ ಏನಿದೆ ಆ್ಯಲೋವೆರಾ ಜ್ಯೂಸ್ ಸಿಕ್ಬಿಡುತ್ತೆ, ಜಾಸ್ತಿ ಕಷ್ಟ ಕೂಡ ಆಗೋದಿಲ್ಲ. ಸೊ ನೋಡಿ, ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ಲಂಪ್ಸ್ ಕೂಡ ಬರೋದಿಲ್ಲ, ಸಾಫ್ಟಾಗಿ ಈಸಿಯಾಗಿ ನಿಮಗೆ ಆ್ಯಲೋವೆರಾ ಜೆಲ್ ಸಿಕ್ಬಿಡುತ್ತೆ. ಈ ಒಂದು ರೆಮಿಡಿನ ನೀವು ಖಂಡಿತ ಟ್ರೈ ಮಾಡಿ ವೀಕ್ಷಕರೇ. ಯಾವುದೇ ಕೆಮಿಕಲ್ ಇಲ್ಲದೆ, ಯಾವ ಒಂದು ಡೈ ಇಲ್ಲದೆ ನಿಮ್ಮ ಕೂದಲನ್ನ ನೀವು ನ್ಯಾಚುರಲ್ ಆಗಿ ಕಪ್ಪು ಮಾಡ್ಕೋಬೋದು. ಜೊತೆಗೆ ಕೂದಲು ಬೆಳವಣಿಗೆ ಅಂತೂ ಖಂಡಿತ ಆಗೇ ಆಗುತ್ತೆ. ಸೊ ನೋಡಿ, ಇವಾಗ ನಾನು ಜ್ಯೂಸ್ ತಗೊಂಡಾಯಿತು. ಒಳ್ಳೆ ರೀತಿಯಲ್ಲಿ ಇವಾಗ ಇದನ್ನು ಸಹ ಮಿಕ್ಸ್ ಮಾಡ್ತಾ ಬರಬೇಕು. ತಲೆ ಸ್ನಾನಕ್ಕೂ ಮುಂಚೆ ಒಂದು 10 ನಿಮಿಷ ಇದನ್ನು ಹಚ್ಕೊಂಡು ಹಾಗೆ ಬಿಡಿ, 10-20 ನಿಮಿಷ ನಂತರ ತಲೆ ಸ್ನಾನ ಮಾಡಿ ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನೀವೇ ನೋಡ್ಕೊಳ್ಬೋದು ಫ್ರೆಂಡ್ಸ್. ಸೊ ನೋಡಿ, ಇವಾಗ ಆ್ಯಲೋವೆರಾ ಜೆಲ್ನ ಹಾಕಿ ಕೂಡ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಒಳ್ಳೆ ರೀತಿಲಿ ಜೆಲ್ ಥರ ಇದು ರೆಡಿ ಆಗಿರೋದು ಅಂತ. ನ್ಯಾಚುರಲ್ ಆದಂಥ ಜೆಲ್ ಇದೆ, ನಿಮ್ಮ ಕೂದಲಿಗೆ ಸಾಕಷ್ಟು ಬೆಳವಣಿಗೆ ಕೊಡುತ್ತೆ. ಸೊ ನೆಕ್ಸ್ಟ್ ಬಂದು ನೀವು ಯಾವ ಒಂದು ಶಾಂಪೂನ ನಿಮ್ಮ ತಲೆ ಸ್ನಾನಕ್ಕೆ ಬಳಸ್ತೀರಲ್ವ, ಆ ಒಂದು ಶಾಂಪೂನ ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ನಾನು ಒಂದು ಚಿಕ್ಕ ಶಾಂಪೂನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ನೀವು ಎಷ್ಟು ಬಳಸ್ತೀರಲ್ವ ನಿಮ್ಮ ಲೆಂತ್ ನೋಡಿ ನೀವು ಕ್ವಾಂಟಿಟಿ ಕಡಿಮೆ ಹೆಚ್ಚು ಮಾಡ್ಕೋಬೋದು ವೀಕ್ಷಕರೇ. ಸೊ ನೋಡಿ, ಇವಾಗ ಅದನ್ನು ಶಾಂಪೂನ ಹಾಕಿ ಕೂಡ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಅಂದರೆ ಎಲ್ಲ ಹಾಕಿರೋಂಥ ಪದಾರ್ಥ ಮಿಕ್ಸ್ ಆಗಬೇಕು. ನೀವು ನೋಡಿದ್ರೆ ಅವು ಕಷ್ಟ ಇಲ್ಲ, ಏನೂ ಇಲ್ಲ, ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ. ಇವಾಗ ನಿಮ್ಮನ್ನು ತೋರಿಸ್ತೀನಿ. ಈ ಥರ ತೊಗೊಂಡು ಕೈ ಮೇಲೆ ಚೆನ್ನಾಗಿ ನಿಮ್ಮ ಸ್ಕ್ಯಾಲ್ಸ್ಗೆ ಲೆಂತ್ಗೆ ಒಳ್ಳೆ ರೀತಿಯಲ್ಲಿ ಅಪ್ಲೈ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಬಿಡಬೇಕು ಅಷ್ಟೇ. ಜಾಸ್ತಿ ಜಾಸ್ತಿ 20 ನಿಮಿಷ ನಿಮ್ಮ ಹತ್ರ ಟೈಮ್ ಇದೆ, ನೀವು ಬಿಡಬಹುದು. ಸೊ ನೋಡಿದಿರಲ್ವ, ಇದನ್ನು ಹಚ್ಕೊಂಡು ನೀವು ತಲೆ ಸ್ನಾನ ಮಾಡಿದರೆ ಆ ಒಂದು ನಿಮ್ಮ ಕೂದಲಲ್ಲಿ ಹೊಸ ಹೊಳಪು ಬರುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಆಗುತ್ತೆ. ಕಂಟಿನ್ಯೂಸ್ಲಿ ವಾರದಲ್ಲಿ 3 ಸರ್ತಿ ಅಂದ್ರೆ ಇದನ್ನು ಮಾಡಲೇಬೇಕು. ಯಾವಾಗ ಯಾವಾಗ ತಲೆ ಸ್ನಾನ ಮಾಡ್ತೀರಲ್ವ ಆವಾಗ ಖಂಡಿತ ಈ ಒಂದು ರೆಮಿಡಿನ ಬಳಸ್ರಿ, ನಿಮಗೆ ಉಪಯೋಗ ಬರೋ ಅಂಥದ್ದು. ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ.